ಇಳಿದು ಬಾತಾಯಿ ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ. ಇದರ ಒಂದು ಸಾರ ರೂಪದ ಅಧ್ಯಯನ. ನಾವಿನ್ನೂ ಐವತ್ತೈದನೆಯ ಬರಹ. ಪತ್ರಕರ್ತರಾದಂಥ ಕಸ್ತೂರಿ ಸಂಪಾದಕರಾದಂಥ ಶ್ರೀ ದ ಲ ಕೆರೂರ್ ಅವರ ಲೇಖನದಲ್ಲಿದ್ದೇವೆ. ಏನು ಬರೀತಾರೆ ನೋಡಿ, ಅವರೊಂದು ಪ್ರಶ್ನೆ ಕೇಳ್ತಾರೆ. ಕರ್ನಾಟಕ ಆಯ್ತು, ಮೈಸೂರಾಯಿತು. ಕರ್ನಾಟಕ ಇನ್ನೂ ಆಗಿದ್ದಿಲ್ಲ ಆವಾಗಿದ್ದು, ಮೈಸೂರು ಅಂದ್ಕೂಡ ಕರ್ನಾಟಕ ಆಯ್ತಂತ ಎಲ್ಲರದ್ದು ಅನುಭವ. ಏನಿದು ಬೇಂದ್ರೆಯವರು ಆಯ್ತಲ್ಲ, ಸಮಾಧಾನ ಆಯ್ತಲ್ಲ ಎಲ್ಲರಿಗೂ ಅಂತ ಕೇಳಿದ ಪ್ರಶ್ನೆ ಬೇಂದ್ರೆ ಉತ್ತರಿಸ್ತಾರೆ, ರಾಜಕಾರಣಿಗಳ ಕನಸು ನನಸಾಗಿದೆ, ಕನ್ನಡ ರಾಜ್ಯವೇನೋ ಬಂದಿದೆ. ಜನರ ಸಾಹಿತ್ಯಗಳ ಕರ್ನಾಟಕ ಅಂದರೆ ಸಮಸ್ತ ಕನ್ನಡಿಗರಲ್ಲಿ ಭಾವೈಕ್ಯ ಪೂರ್ಣತೆ ಇರುವಂಥ ಕರ್ನಾಟಕ ಇನ್ನೂ ಬರಬೇಕಾಗಿದೆ. ಅಂಥ ಕರ್ನಾಟಕ ಸಾಕಾರವಾದಾಗಲೇ ಜನಕೋಟಿಯ ಕಲ್ಯಾಣ ಸಾಧ್ಯ. ಇಂದು ಇನ್ನೂ ನಮ್ಮಲ್ಲಿ ಕಂಡುಬರುತ್ತಿರುವ ಜಾತಿ ಮತಭೇದಗಳು ಸಂಪೂರ್ಣವಾಗಿ ನಿರ್ನಾಮವಾಗಬೇಕು ಎಂದು ಕಳಕಳಿಯಿಂದ ಹೇಳಿದರು ವರಕವಿ ಅಂಬಿಕಾತನಯದತ್ತರು. ಈ ಕಾರ್ಯ ಸಾಧ್ಯವಾಗಲೇಬೇಕಲ್ಲ ಎಂದಾಗ ಇದು ತಕ್ಷಣ ಸಾಧ್ಯವಾಗುವಂತಹದಲ್ಲ, ಸಾವಧಾನದಿಂದ ಪ್ರೀತಿಯಿಂದ ಸಾಧಿಸಬೇಕು. ಈ ಮಾತನ್ನು ನಾನು ಹೇಳುತ್ತಲೇ ಬಂದಿದ್ದೇನೆ, ಕೈಲಾದಷ್ಟು ಪ್ರಯತ್ನಿಸುತ್ತಲೇ ಇದ್ದೇವೆ ಅಂತ ಹೇಳ್ತಾನೆ. ಒಂದು ಕರ್ನಾಟಕದ ಬಗ್ಗೆ, ಕನ್ನಡ ನಾಡಿನ ಬಗ್ಗೆ ಎಷ್ಟೊಂದು ಸ್ಪಷ್ಟವಾದಂಥ ವಿಚಾರಗಳನ್ನು ಬೇಂದ್ರೆಯವರು ಅವತ್ತು ವ್ಯಕ್ತಪಡಿಸಿದ್ರು ಅಂತ ಹೇಳ್ತಾರೆ. ನಾನು ಹಿಂದಕ್ಕೆ ಈ ಲೇಖನದಲ್ಲಿ ಹಿಂದಕ್ಕೆ ಒಂದು ಕವನವನ್ನು ಉಲ್ಲೇಖನ ಮಾಡ್ತಾರವರು, ಅದರ ಹೆಸರು ಸಚ್ಚಿದಾನಂದ ಅಂಥೇಳಿ. ಇದು ನಾದಲೀಲೆ ಕವನ ಸಂಕಲನದಲ್ಲಿ ಪ್ರಕಟ ಆಗಿದೆ. ಇದು ಬರೆದದ್ದು ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಆ ಮುಗದದಲ್ಲಿ ಜೈಲು ಅಂದರೆ ನಜರ್ಬಂದ್ ಕೈದಿಯಾಗಿದ್ದಾಗ. ಬೇಂದ್ರೆ ಸಾಹಿತಿ ಇರ್ಬೋದು, ವರಕವಿ ಇರ್ಬೋದು, ಏನೇನೇ ಆಗಿದ್ದರೂ ಅವರೊಬ್ಬ ಅಧ್ಯಾತ್ಮ ಪುರುಷ ಎಂಬುದನ್ನು ನಾವು ಯಾರೂ ಮರೆಯಬಾರದು. ಈ ಸಚ್ಚಿದಾನಂದ ಕವನ ಅರ್ಥೈಸ್ಕೊಳ್ಳೋದು ಭಾಳ ಕಠಿಣದ. ಇದರ ಒಂದು ಕೊನೆಯ ನುಡಿ ಮಾತ್ರ ನನಗೆ ಯಾವಾಗಲೂ ಭಾಳ ಹಿಡಿಸಿತ್ತು. ಅದನ್ನು ಒಂದು ನಾನು ಆ ವಾಚನ ಮಾಡ್ತೇನೆ. ಏಳು ನುಡಿಗಳ ಕವನ ಇದು. ಇಲ್ಲೇ ಜೀವಿ, ಆ ಜೀವಿ ಆ ಜೀವಿಗೆ ಸಚ್ಚಿದಾನಂದ ಹೇಳ್ತದ, ಚೈತನ್ಯ ಹೇಳ್ತದ ಏನು? ಒಳ ಹೊರಗು ಬೆಳಕು ನಾನಿರಲು, ಒಳ ಹೊರಗು ಬೆಳಕು ನಾನಿರಲು ಯಾಕ ನಿನ್ನ ಹಣತಿ, ಬಾರೆ ನನ್ನ ಗೆಣತಿ, ತೆರಿ ತೆರಿ ನಿನ್ನ ಯದಿ ಕದಾ ಬಂದೀತ ಹದ, ಕೇಳ ಈ ಪದ, ಕೇಳ ಈ ಪದ. ಗುರುದತ್ತ ಸಚ್ಚಿದಾನಂದ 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 ಸಚ್ಚಿದಾನಂದೋಂ ಸಚ್ಚಿದಾನಂದ. ಒಳ ಹೊರಗ ಬೆಳಕು ನಾನಿರಲು ಯಾಕ ನಿನ್ನ ಹಣತಿ, ಬಾರ ನನ್ನ ಗೆಣತಿ. ಇಲ್ಲಿ ಗೆಣತಿ ಅಂದರೆ ಜೀವ, ಆ ಜೀವ ಇರಲಿ. ಬೇಂದ್ರೆ ಅವರು ಮರಾಠಿಯಲ್ಲಿನೂ ಸಾಹಿತ್ಯ ರಚನೆಯನ್ನು ಮಾಡ್ತಾ ಇರ್ತಾರೆ. ಕನ್ನಡದಲ್ಲಿ ಎಷ್ಟೊಂದು ಅದ್ಭುತವಾದ ಅವರಿಗೆ ಪ್ರೀತಿ ಉಂಟು ಅಷ್ಟು ಮರಾಠಿಯಲ್ಲಿತ್ತು. ಬರಿತಾ ಬರಿತಾ ಒಂದು ಬೃಹತ್ ಗ್ರಂಥವಾದಂಥ ಒಂದು ಗ್ರಂಥ ಸಂವಾದವನ್ನು ಮರಾಠಿಗರಿಗೆ ಕೊಟ್ಟಾಗ ಅದಕ್ಕೆ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಅರವತ್ತೈದರಲ್ಲಿ ಕೇಳ್ಕರ್ ಪ್ರಶಸ್ತಿ ದೊರೀತದ. ಆವಾಗ ಸಹಜವಾಗಿ ನಮ್ಮ ಕ ಕೆಲವರವ್ರು ಕೇಳ್ತಾರೆ, ಆ ಸಂವಾದದೊಳಗೆ ತಾವು ಏನು ಬರೆದಿರಲ್ಲ ಅದನ್ನು ಕನ್ನಡ ಭಾಷಿಕರು ಓದಬೇಕಲ್ಲ, ಅದು ಕನ್ನಡದಲ್ಲಿ ಅನುವಾದ ಮಾಡಬೇಕಲ್ಲ ಅಂತ ಬರೆದಾಗ, ನಾನು ಕನ್ನಡದೊಳಗೆ ಏನು ಬರೆದೇನೋ ಅದು ಎಲ್ಲಿ ಜನರು ಸರಿಯಾಗಿ ಓದ್ತಾನೆ ಇಲ್ಲ, ಅಲ್ಲಿ ಬರ್ದೇನೆ ಅಂಥೇಳಿ ನಾನೇ ಎತ್ತೆತ್ತು ತೋರಿಸ್ಬೇಕಾಗ್ಯದ. ಈಗ ನನ್ನ ಹಾಡುಗಳನ್ನು ನಾನೇ ಹಾಡಬೇಕಾಗ್ಯದ. ಅಂಥ ಹೊತ್ತಿನಾಗ ಮತ್ತ್ಯಾಕೆ ಉಪದ್ಯಾಪ್ತನ ಮಾಡ್ಕೊಳ್ಳಿ? ಶಬ್ದ ಹೇಳ್ಯಾರ, ಕನ್ನಡಕ್ಕೆ ತರುವ ಉಪದ್ಯಾಪ ಯಾರಿಗೆ ಬೇಕಾಗಿದೆಪ್ಪ, ನಾವು ಅಲ್ಲಿ ಮಾಡಲ್ಲ ಅಂತ. ನಿಮ್ಮ ಸಖಿ ಗೀತ ಅರ್ಧಕ್ಕೆ ನಿಂತದಲ್ಲ, ಏನು ಮಾಡಬೇಕು, ಪೂರ್ಣ ಮುಗಿಸ್ರಲ್ಲ ಅಂತಾರೆ ಕೆಲವರವರು. ಹೌದು, ಅದಕ್ಕೆ ತಲೆನೂ ಕೂಡಿಸ್ಬೇಕಾಗ್ಯದ, ಬಾಲನೂ ಹಚ್ಚಬೇಕಾಗ್ಯದ ಅಂತ ಹೇಳ್ತಾರೆ. ಮುಂದೆ ಕೆಲವೊಮ್ಮೆ ಕೆಲವೊಂದು ಕವನ ಸಂಕಲದೊಳಗೆ ಏನೇನೋ ಮಾಡಿದ್ದಾರೆ ಅವರು. ಆಮೇಲೆ ಅರವಿಂದ್ರ ಭಕ್ತರು ತಂದೆ ತಮ್ಮ ಹೆಂಡತಿ ಮಕ್ಕಳನ್ನು ಕರ್ಕೊಂಡು ಅರವಿಂದ ಆಶ್ರಮಕ್ಕೆ ಹೋಗ್ಯಾರ. ಅರವಿಂದ ಆಶ್ರಮದಾಗ ಹೋಗಿ ಅಲ್ಲಿ ತಾಯಿಯರ ದರ್ಶನ ತೊಗೊಂಡಾರ. ಇವತ್ತು ಇವತ್ತು ಈ ಲೇಖನ ಮುಕ್ತಾಯದ ಸಾಲುಗಳು ಅವರು ಕೂಡಿಸ್ತಾರೆ. ಯಾವ ಅರವತ್ತಾರರಿಗೆ ಬರೆದಂಥ ಈ ಕ ಈ ಒಂದು ಲೇಖನ ಮುಕ್ತಾಯದ ಸಾಲುಗಳನ್ನು ಹೇಳ್ತಾರೆ. ಎಂಬತ್ತರ ಈ ಇಳಿಯ ವಯಸ್ಸಿನಲ್ಲಿಯೂ ಕೂಡ ಈ ವರಕವಿಗಳು ಕನ್ನಡಿಗರ ಕರೆಗೆ ಓಗೊಟ್ಟು ಸಂಸ್ಕೃತಿ ಸಂದೇಶ ಬೀರುವುದಕ್ಕಾಗಿ ನಾಡಿನಲ್ಲೆಲ್ಲ ಸಂಚರಿಸುತ್ತಿರುವುದನ್ನು ನೋಡಿ ಯುವಕರು ನಾಚಬೇಕು ಅಂಥ ಉತ್ಸಾಹ ಶಕ್ತಿ ಅವರದು.
ಆ ಮಾತೆ ಜಗನ್ಮಾತೆ ಅಂಬಿಕೆ ಜಗದಂಬಿಕೆ ಈ ವರಕವಿ ಶತಾಯುವಾಗಲೆಂದು, ಈ ಶುಭ ಸಂದರ್ಭದಲ್ಲಿ ಹರಸಲೆಂದು ಆಕೆಯಲ್ಲಿ ಅನನ್ಯ ಪ್ರಾರ್ಥನೆಗಳನ್ನು ಸಲ್ಲಿಸುತ್ತೇನೆ ಅಂಥೇಳಿ ವರ ಇವರು ಶ್ರೀ ಪತ್ರಕರ್ತ ದಲ ಕೆರೂರವರು ಪ್ರಾರ್ಥನಾ ಮಾಡ್ಕೋತಾರೆ. ಇದೊಂದು ಅಪರೂಪದ ಒಂದು ಲೇಖನ, ಇವತ್ತಿಗಿದು ಮಂಗಲ ಆಗ್ತಾ ಇದೆ. ಮುಂದಿನ ಲೇಖನ ಐವತ್ತಾರನೇ ಲೇಖನ, ಬೇಂದ್ರೆಯವರ ವಾಗ್ವೈಭವ. ಅಬ್ಬಾ, ಬೇಂದ್ರೆಯವರ ವಾಗ್ವೈಭವ ಬರೆದಂಥ ಮಹನೀಯರು ಆ ರಾ ಅ ಧಾರವಾಡ್ಕರ್, ಆರ್ ವೈ ಧಾರವಾಡ್ಕರ್. ಇವರು ಸ್ವತಃ ಶ್ರೇಷ್ಠ ಸಾಹಿತಿ, ಅದ್ಭುತ ಮಾತುಗಾರರು. ಧಾರವಾಡದಲ್ಲಿ ಹಳೆಯ ಕಾಲದ ಆ ಪ್ರಸಿದ್ಧ ಜನತಾ ಕಾಲೇಜ್, ಆ ಪ್ರಸಿದ್ಧ ಜನತಾ ಕಾಲೇಜಲ್ಲೇ ನಮ್ಮ ಕನ್ನಡದ ಕಣ್ವ ಶ್ರೀ ಬಿ ಎಂ ಶ್ರೀಕಂಠಯ್ಯನವರು ಪ್ರಿನ್ಸಿಪಾಲ್ರಾಗಿ ಕೆಲಸ ಮಾಡಿದ್ದರು. ಪಾಪ ಅಲ್ಲಿಯೇ ಅವರು ನಮ್ಮನ್ನು ಅಗಲಿದ್ರಲ್ಲ, ಹತ್ತೊಂಬತ್ತು ನೂರ ನಲವತ್ತರ ಆ ಇದರಲ್ಲಿ ಅಗಲಿದರು ಅವರು. ಸಿ ಎಂ ಶ್ರೀ ಆ ಕಾಲೇಜಿಗೆ ಇವರು ಪ್ರಿನ್ಸಿಪಾಲ್ರಾಗಿ ಕೆಲಸ ಮಾಡ್ತಾಯಿದ್ರು ಈ ಲೇಖನ ಬರೆಯೋ ಹೊತ್ತಿನಾಗ. ಬಹುಶಃ ಅವರ ಎಷ್ಟು ಅದ್ಭುತವಾದ ಲೇಖನ ಬೇಂದ್ರೆ ವಾಗ್ವೈಭವ. ಬರೀತಾರೆ ಬರೀತಾರೆ ಎಂತೆಂಥ ಶಬ್ದಗಳನ್ನು ಬರೆದಾರಂದ್ರೆ, ಕಾವ್ಯ ಪ್ರತಿಭೆ ಮತ್ತು ಮಾತುಗಾರಿಕೆ ಈ ಎರಡೂ ಕುದುರೆಗಳ ಸವಾರಿ ಮಾಡಿದವರು ಬಹಳ ವಿರಳ. ಇಂಗ್ಲೀಷ್ನಲ್ಲಿ ಡಾಕ್ಟರ್ ಜಾನ್ಸನ್ ಬರೀ ಮಾತನಾಡಿದರು, ಹೆಚ್ಚಾಗಿ ಬರೆಯಲಿಲ್ಲ. ಅವರ ಸ್ನೇಹಿತ ಡಾಕ್ಟರ್ ಗೋಲ್ಡ್ ಸ್ಮಿತ್ ಬಂಗಾರದಂತೆ ಬರೆದರು, ಆದರೆ ಮಾತೇ ಹೊರಡುತ್ತಿರಲಿಲ್ಲ. Wrote like an angel but talk like a poor Paul ಎಂದು. ಆಮೇಲೆ ಆ ಸಂಸ್ಕೃತದ ಆ ಗಾದಿ ಮಾತನ್ನು ಕೋಟ್ ಮಾಡ್ತಾರೆ ರಾಯ ಧಾರವಾಡ್ಕರು. ವಾಣ್ಯೇಕಾ ಸಮಲಂಕರೋತಿ ಪುರುಷಂ ಯಾ ಸಂಸ್ಕೃತಾಧಾರ್ಯತೆ ಕ್ಷೀಯಂತೆ ಖಲು ಭೂಷಣಾನಿ ಸತತಂ ವಾಗ್ಭೂಷಣಂ ಭೂಷಣಂ ಎಂಬ ಉಕ್ತಿಯನ್ನು ಸಮರ್ಥಿಸಿದವರು ವರಕವಿ ಡಾಕ್ಟರ್ the Ra Bendre ಅವರು. ನನಗೆ ಈ ಸಂಸ್ಕೃತ ಶ್ಲೋಕ ಬಹಳ ಸೇರಿದೆ. ಇನ್ನೊಮ್ಮೆ ನಾನು ನಿಮಗಿದನ್ನು ಓದ್ತೇನೆ. ವಾಣ್ಯೇಕಾ ಸಮಲಂಕರೋತಿ ಪುರುಷಂ ಯಾ ಸಂಸ್ಕೃತಾಧಾರ್ಯತೆ ಕ್ಷೀಯಂತೆ ಖಲು ಭೂಷಣಾನಿ ಸತತಂ ವಾಗ್ಭೂಷಣಂ ಭೂಷಣಂ. ವಾಗ್ಭೂಷಣವೇ ಭೂಷಣ ಮನುಷ್ಯಾಗ, ಮಾತ ಮಾತೇ ಭೂಷಣ ಎಂಬ ಉಕ್ತಿಯನ್ನು ಸಮರ್ಥಿಸಿದವರು ವರಕವಿ ದ ರಾ ಬೇಂದ್ರೆಯವರು. ಸಂಭಾಷಣೆಯೇ ಆಗಲಿ, ಭಾಷಣವೇ ಆಗಲಿ, ಎರಡರಲ್ಲಿಯೂ ಅವರ ಧ್ವನಿ ಎತ್ತರದ್ದೇ. ಅದೇ ಆತ್ಮವಿಶ್ವಾಸ, ಪಾಂಡಿತ್ಯ, ಪ್ರಖರತೆ, ವಿನೋದ, ಆತ್ಮೀಯತೆ, ಕಟಕಿ, ಕಾವ್ಯಮಯತೆ. ಅವರ ಕೂಡ ಮಾತನಾಡುವುದೆಂದರೆ ಸಮಗ್ರ ವಿಶ್ವ ಪರ್ಯಟನ ಮಾಡಿದಂತೆ, ನಂದನದ ತೋಟದಲ್ಲಿ ವಿಹರಿಸಿ ಬಂದಂತೆ. ನಮಸ್ಕಾರ. ಮತ್ತೆ ನಾಳೆ ಮುಂದುವರಿಯುತ್ತೆ.